Hello everyone, good evening to all. Welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರ್ಬೇಕು, ಅದರಲ್ಲಿ ನಾನು ಇರಬೇಕು. ಹೋಲಿ ಡೇ ಸ್ಪೆಷಲ್ ಆಗಿ ನಮ್ಮ ಮನೆಯಲ್ಲಿ ಮಕ್ಕಳು ಮಾಡಿರೋ ರಚ್ಚ ಒಂದ್ಸಲ ನೋಡೋಣ ಬನ್ನಿ.
What is this?
Water balloon. ನಾವು ನಮ್ದು ಆಟ ಆಡ್ಕೊಂತೀವಿ ಅಷ್ಟೇ.
Hello, Nairuti, say hi.
Hi.
Tell them to do. No, yeah, tell them to do subscribe to our channel. Channel.
Subscribe and like and follow and share to everybody.
Ah, because of the here, they are all making here racha racha about Holi festival. Hala?
Yeah. Hey, no, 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 no. Please, please, please. Put that. Not to the
ದೇವ್ರೆ, ನೋಡಿದ್ರಾ ನಮ್ಮ ಮನೆ ಮಕ್ಕಳು ಯಾವ ರೇಂಜ್ಗೆ ಹೋಲಿ ಸೆಲೆಬ್ರೇಷನ್ ಮಾಡೋಕ್ಕೆ ರೆಡಿ ಆಗ್ತಿದ್ದಾರೆ ಅಂತ. ಸರಿ ಆಗಲಿ, ನಿಮ್ಮ ಮನೆಯಲ್ಲೂ ಇಂಥ ಕಿಡ್ಸ್ ಯಾರಾದರೂ ಇದ್ದರು ಅಂದರೆ ಅವ್ರ ಹೆಸ್ರನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ಹಾಗೆಯೇ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿರೋರಾದರೆ ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಚಿಕ್ಕ ಬೆಲ್ಲೈಕನ್ ಆದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾನು ಅವಾಗ ಅವಾಗ ಅಪ್ಲೋಡ್ ಮಾಡೋ ನನ್ನ ಲೈಫ್ ಸ್ಟೈಲ್ ರೊಟೀನ್ಸು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ.
Happy Holi to all!
Actually ಇವ್ರ ಪ್ಲ್ಯಾನ್ ಇವಾಗಿಂದಲ್ಲ ಅನಿಸುತ್ತೆ. ಬೇಸಿಕಲಿ ನನಗೆ ಅನ್ಫಾರ್ಚುನೇಟ್ಲಿ ಒಂದು ಕಾಲ್ ಬಂತು. ಸೊ ನಾನು ಮನೆ ಹತ್ರ ಲಂಚಿಗೆ ಬರೋ ಟೈಮಲ್ಲೇ ಬಂತು, ಆಂಟಿ ನಾವು ಓದ್ಕೊಳ್ಳೋಕ್ಕೆ ಕಮ್ಮೆಂಟ್ ಸ್ಟಡಿ ಮಾಡೋಕ್ಕೆ ಮನೆ ಹತ್ರ ಬಂದಿದ್ದೀವಿ ಅಂತ. ಸರಿ ಆಯಿತು, ಆ್ಯನ್ಯಲ್ ಎಕ್ಸಾಮ್ಸ್ ನಡೀತಿದೆ, ಕನ್ನಡ ಅಂದರೆ ಸ್ವಲ್ಪ ಟಫ್ ಇದೆ ಇವ್ರಿಗೆ, ಹಂಗಾಗಿ ಎಲ್ಲ ಕಮ್ಮೆಂಡಾಗಿ ಸ್ಟಡಿ ಮಾಡ್ತಾರೇನೋ ಅಂತ ನನ್ನ ಫೀಲ್. ಬಟ್ ಅಲ್ಲ, ನನಗೆ ಗೊತ್ತಿಲ್ಲದೆ ಅವ್ರವ್ರ ಪೇರೆಂಟ್ಸ್ಗೆ ಅವ್ರು ಕಮಿಟ್ ಮಾಡಿಬಿಟ್ಟು ಎಲ್ಲರೂ ಸೇರಿ ನಮ್ಮ ಮನೆ ಹತ್ರ ಜಾಯಿನ್ ಆಗಿದ್ದಾರೆ. ಸೊ ಇಲ್ಲಿ ಹೋಲಿ ಸೆಲೆಬ್ರೇಷನ್ ದಿನ, ಬಟ್ ಸೆಲೆಬ್ರೇಷನ್ಗೆ ಮಾತ್ರನೇ ಅವರು ಜಾಯಿನ್ ಆಗಿರೋದು. ನಮಗೆ ಹೇಳಿರೋದು ಮಾತ್ರ ಕನ್ನಡಗೆ ನಾವು ಪ್ರಿಪರೇಷನ್ ಮಾಡ್ಕೊಳ್ಳೋಕ್ಕೆ ಕಂಬೈನ್ಡ್ ಸ್ಟಡಿ ಮಾಡ್ತೀವಿ ಅಂತ. ಸೊ ಒಬ್ಳಾದ್ಲು. ಆಮೇಲೆ ಆ ವಿ ಅವಳು ಬಂದಾಗ ನಾನು ಲಂಚ್ ಟೈಮಿಗೆ ಬಂದಿದ್ದೆ. ಸೊ ಅವಳ ಜೊತೆ ಸ್ವಲ್ಪ ಎಂಜಾಯ್ ಮಾಡಿ ಎಂಡ್ ಆಫ್ the ಡೇಯಲ್ಲಿ ಸಿಕ್ಸ್ ತರ್ಟಿ ಆ ಟೈಮ್ಗೆ ಅವಳನ್ನ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆಲ್ಲರಿಗೂ ವಿಶ್ ಮಾಡಿರೋಳು ಬಂದುಬಿಟ್ಟು ಇವಳು ಬೆಸ್ಟ್ ಫ್ರೆಂಡೇ ಅವಳು, ನೈಋತಿ ಅಂತ. ಪ್ರೀವಿಯಸ್ಲಿ ಟೈಕೊಂಡ ಕಾಂಪಿಟೇಷನ್ ಇದ್ದಾಗ ಹೋಗಿರೋ ಲಾಗಲ್ಲಿ ಇವಳನ್ನ ಅಬ್ಸರ್ವ್ ಮಾಡಿರ್ತೀರ. ಚೋಟಾ ಭೀಮ್ ಥರ ಇಷ್ಟೇ ಇರ್ತಾಳೆ, ಬಟ್ ವಾಯ್ಸ್ ಮಾತ್ರ ತುಂಬ ಜೋಶಾಗಿರುತ್ತೆ. ಅವರು ಏನು ಸೊ ಇವೆನ್ ಪಿಚ್ಕಾರಿಗಳು ಎಲ್ಲ ಎರಡು ಮೂರು ಜಾಯಿನ್ ಮಾಡಿ ಬೆಲೂನ್ಸು ಎಲ್ಲ ಊದಿ ವಾಟ್ರ್ ಕಲರ್ ವಾಟ್ರ್ ಎಲ್ಲ ಫಿಲ್ ಮಾಡಿ ಇಟ್ಕೊಂಡು ರೆಡಿಯಾಗಿದ್ದಾರೆ. ಇವೆನ್ ನಮ್ಮ ಸ್ಟ್ರೀಟಲ್ಲಂತೂ ನಮ್ಮ ಬಿಲ್ಡಿಂಗಲ್ಲಿರೋ ಅಷ್ಟು ಮಕ್ಕಳು ನಮ್ಮ ಸ್ಟ್ರೀಟಲ್ಲಿರೋ ಮಕ್ಕಳು ಯಾವ ಸ್ಟ್ರೀಟಲ್ಲೂ ಇಲ್ಲ ಅನ್ನಿಸೋ ಥರ ಎಂಜಾಯ್ ಮಾಡ್ತಿದ್ದಾರೆ. ಅಲ್ಲಿ ಬರೀ ಹೋಲಿ ಕಲರು ವಾಟ್ರ್ ಬಿಟ್ಟರೆ ಬೇರೆ ಏನು ಅನ್ನಿಸ್ತಿಲ್ಲ. ಕೆಳಗಡೆ ಮನೆ ಮಕ್ಕಳು ಆ್ಯಂಡ್ ನಮ್ಮ ಬಿಲ್ಡಿಂಗು, ಮೇಲ್ಗಡೆ ಬಿಲ್ಡಿಂಗು. ಸೊ ಆಲ್ಮೋಸ್ಟ್ ನಮ್ಮ ಸ್ಟ್ರೀಟಲ್ಲಿ ತುಂಬ ಜನನೇ ಕಿಡ್ಸ್ ಇದ್ದಾರೆ ಅಂತ ನಮ್ಮ ಫೀಲು. ಎಲ್ಲರೂ ಸೇರಿ ಬೇಸಿಕಲಿ ನಮ್ಮ ಮನೆ ಮುಂದೆನೇ ತುಂಬ ರಚ್ಚ ರಚ್ಚ ಮಾಡಿದ್ದಾರೆ, ಅಬ್ಸರ್ವ್ ಮಾಡಿದ್ರಿ ಅನಿಸುತ್ತೆ. ಆಮೇಲೆ ಮೇಲಕ್ಕೆ ಬರೋಕ್ಕೆ ಹೇಳ್ದೆ, ನೈನ್ ತರ್ಟಿ ಆಗ್ತಿದೆ. ಇವೆನ್ ಏನಂದರೆ ಅವಳನ್ನು ಕಳಿಸ್ದಾಗ ಹೋಲಿ ಫುಲ್ ಸೆಲೆಬ್ರೇಟ್ ಮಾಡಿ ಫ್ರೆಶ್ ಅಪ್ ಆಗಿದ್ದಾರೆ. ನಾನು ಬಂದಾಗ ಮತ್ತೆ ನನ್ನನ್ನು ಕನ್ವಿನ್ಸ್ ಮಾಡಿ ಮತ್ತೆ ಸೆಕೆಂಡ್ ರೌಂಡ್ ಇದು ಗೊತ್ತಾ, ಮತ್ತೇನೋ ಹೆಡ್ ಬಾತ್ ಮಾಡಬೇಕೀಗ.
ಅದೇನೇನು ಮಾಡ್ತಾರೋ ನೋಡೋಣ. ನೈನ್ ತರ್ಟಿ ತನಕ ಟೈಮ್ ಕೊಟ್ಟೆ, ಆಮೇಲೆ ಬರೋಕ್ಕೆ ಹೇಳ್ದೆ ಮೇಲಕ್ಕೆ. ಬರೋ ಅಷ್ಟರಲ್ಲಿ ಎಲ್ಲರ ಮುಖಗಳು ಯಾವ ರೇಂಜಿಗೆ ಚೇಂಜ್ ಆಗಿದ್ದಾವೆ ನೋಡ್ತಿದ್ದೀರಾ. ಅದರಲ್ಲೂ ಮಿಲ್ಕಿ ಬಂದು ನಾನು ಜಾಂಬು ಥರ ಮಾಡ್ತೀನಿ ಅಂತ ಹೇಳಿ ಓ ಆ್ಯಕ್ಷನ್ ಮಾಡ್ತಾಳೆ ನೋಡಿ ಒಂದ್ಸಲ.
ಅಮ್ಮಮ್ಮ ಹಾ, ಸ್ಟಾರ್ಟ್. ನೂರು ಈ ಕಡೆ ನೋಡಮ್ಮ ನೈಋತ್ಯ.
ಸೊ ಫ್ರೆಂಡ್ಸ್, ಹೇಗಿತ್ತು ನಮ್ಮ ಸ್ಟ್ರೀಟು, ನಮ್ಮ ಬ್ಯಾಚು, ನಮ್ಮ ಮನೆ ಮಕ್ಕಳ ಅಲ್ಲರಿ ಆಟಗಳೆಲ್ಲನೂ ಇಷ್ಟ ಆಯಿತು ಅನಿಸುತ್ತೆ. ಈ ಥರ ಹೋಲಿ ಸ್ಪೆಷಲ್ ನೀವು ಮಾಡಿದರೆ ಅಂದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Keep watching Andhra Hudugi. Next ವ್ಲಾಗಲ್ಲಿ ಮೀಟ್ ಆಗೋಣ. Bye friends. Subscribe ಮಾಡ್ಕೊಳ್ಳಿ ಅಲ್ಲ.